ನಮಸ್ಕಾರ ವೀಕ್ಷಕರೇ ಸಿಟಿ ನ್ಯೂಸ್ ಕನ್ನಡಗೆ ಸ್ವಾಗತ ಹಾಸ್ಟೆಲ್ ವಾರ್ಡಿನಿಂದ ಕಿರುಕುಳಕ್ಕೆ ರಸ್ತೆಗಿಳಿದು ಪ್ರತಿಭಟನೆ ನಡೆಸಿದ ವಿದ್ಯಾರ್ಥಿಗಳು ನಗರದ ಕರ್ನಾಟಕ ವಿಶ್ವವಿದ್ಯಾಲಯದ ಆವರಣದಲ್ಲಿರುವ ಅಲ್ಪಸಂಖ್ಯಾತ ಮೆಟ್ರಿಕ್ ನಂತರದ ಬಾಲಕರ ವಸತಿ ವಿದ್ಯಾಲಯದ ವಿದ್ಯಾರ್ಥಿಗಳಿಗೆ ವಾರ್ಡನ್ ಅರವಿಂದ್ ಜಾಧವ್ ಅವರು ಕಿರುಕುಳ ನೀಡುತ್ತಿದ್ದಾರೆ ಅಲ್ಲದೆ ಸರ್ಕಾರದಿಂದ ಬಂದ ಸವಲತ್ತುಗಳನ್ನು ವಿದ್ಯಾರ್ಥಿಗಳಿಗೆ ನೀಡುತ್ತಿಲ್ಲವೆಂದು ಆರೋಪಿಸಿ ಅನೇಕ ವಿದ್ಯಾರ್ಥಿಗಳು ಜಿಲ್ಲಾಧಿಕಾರಿ ಕಚೇರಿಯದೊರೆಗೆ ಪ್ರತಿಭಟನೆ ನಡೆಸಿದರು ಸಮಸ್ಯೆಗಳು ಸರ್ ನಮ್ಮ ಹಾಸ್ಟೆಲಲ್ಲಿ ನೋಡಿರಿ ಎಲ್ಲ ಅಸಭ್ಯ ವರ್ತನೆ ಮಾಡ್ತಾರೆ ನಮ್ಮ ಜೊತೆ ಸರ್ಗಳು ವಾಡನ್ ಸರ್ ಅದಲ್ಲ ರೀ ಅರವಿಂದ್ ಜಾಧವ್ ಅವರು ನಮ್ಮ ಜೊತೆ ಅಸಭ್ಯ ವರ್ತನೆ ನಡೆಸಿದ್ದಾರೆ ಮತ್ತು ನಮ್ಮ ಹಾಸ್ಟೆಲಲ್ಲಿ ಒಂದು ರೂಮಲ್ಲಿ ಹತ್ತು ಜ ಹತ್ತು ಬೆ ಹತ್ತು ಬೆಡ್ಶೀಟ್ ಅದಾವೆ ಸರ್ ಹತ್ತು ಇವು ಏನು ಚ ಬೆಡ್ಗಳು ಅದಾವೆ ಹತ್ತು ಜನ ಬಿಟ್ಟು ಅಲ್ಲಿ ಹದಿನಾಲ್ಕು ಜನ ಹದಿನಾಲ್ಕು ಜನ ಏನೋ ಎಕ್ಸ್ಟ್ರಾ ಆಗ್ತಾ ಇದ್ದಾರೆ ಸರ್ ಆ ರೀತಿಯಿಂದ ನಮಗೆಲ್ಲ ತೊಂದರೆ ಆಗ್ತಾಯಿದೆ ಸರ್ ಅಲ್ಲಿ ಇರೋಕ್ಕೆ ಇರೋಕ್ಕೆ ಎಲ್ಲ ವ್ಯವಸ್ಥೆ ಚೆನ್ನಾಗಿ ಮಾಡ್ಕೊಳ್ಬೇಕಂತ ನಮ್ಮಲ್ಲಿ ವಿನಂತಿ ಕೊಡ್ತೀವಿ ಅದರಿಂದ ನಾವು ಇಲ್ಲಿ ಜಿಲ್ಲಾಧಿಕಾರಿ ತನಕ ಬಂದಿರೋದು ಸರ್ ಮೈನಾರಿಟಿ ಹಾಸ್ಟೆಲ್ ಸರ್ ಕೆವು ಕ್ಯಾಂಪಸ್ ಸರ್ ಸರ್ ಕ್ಯಾಂಪಸ್ ಈಗ ಸರ್ ಅರವಿಂದ್ ಜಾಧವ್ ಸರ್ ಅರವಿಂದ್ ಜಾಧವ್ ಎಸ್ ಸರ್ ನಿನ್ನೆ ನಾವು ನಿನ್ನೆ ನೈಟ್ ನಮ್ಮ ಜೊತೆ ಭಾಳ ಅಸಭ್ಯ ವರ್ತನೆಯಿಂದ ನೋಡ್ಕೊಂಡಿದ್ದಾರೆ ಅರ್ಥ ಅಂದರೆ ನೋಡಿರಿ ಸರ್ ನಾವು ಈ ಥರ ಹೇಳ್ತೀವಿ ಅಂದರೆ ನೀವು ಹೇಳು ಮಿನಿಸ್ಟ್ರಿಗೆ ಹೇಳ್ತೀವಿ ಹೇಳು ಕೇಸ್ ಮಾಡ್ತೀವಿ ಹೋಗು ನನ್ನ ಮೇಲೆ ಆ ಥರ ಎಲ್ಲ ಹೇಳಿದ್ದಾರೆ ಸರ್ ವಿದ್ಯಾರ್ಥಿದ ಚೆನ್ನಾಗಿ ನೋಡ್ಕೊಂಡಿಲ್ಲ ಸರ್ ಅವರು ಹಂಗಾಗಿ ಸರ್ ಓಪನ್ ಚಾಲೆಂಜ್ ಸಮೇತ ಓಪನ್ ಚಾಲೆಂಜ್ ಆಗ್ತಿಲ್ಲುವಂಥ ಎಲ್ಲ ರೆಕಾರ್ಡ್ ಸಮೇತ ಇದೆ ಸರ್ ನಿಮ್ಮ ಹತ್ರ ರೆಕಾರ್ಡ್ ಇದೆ ಸರ್ ರೆಕಾರ್ಡ್ ಮಾಡಿದ್ದೀವಿ ಸರ್ ಅದೆಲ್ಲ ಇದೆ ಸರ್ ಹತ್ರ ವಿಡಿಯೋ ಇಲ್ಲ ಸರ್ ರೆಕಾರ್ಡ್ ಇದೆ ಸರ್ ರೆಕಾರ್ಡ್ ಅಷ್ಟೇ ಇದೆ ಸರ್ ಮತ್ತೆ ತೊಂದರೆ ಆಗ್ತದೆ ಮತ್ತೆ ನೋಡಿ ಸರ್ ಊಟದಲ್ಲಿ ಕೂಡ ಸ್ವಲ್ಪ ಕಲಬರಿಗೆ ಏನಂದ್ರೆ ಇಡ್ಲಿ ಮಾಡಲಿ ಬಟ್ಟೆ ಹಾಕಿ ಇಡ್ಲಿ ಮಾಡ್ತಾರೆ ಸರ್ ಎಲ್ಲ ಕಡೆ ಇವರು ಪ್ಲಾಸ್ಟಿಕ್ ಬಳಸಿ ಅದರ ಮೇಲೆ ಇಡ್ಲಿ ಹಾಕ್ತಿದ್ದಾರೆ ಸರ್ ಅದರಿಂದ ಕ್ಯಾನ್ಸರ್ ಸಂಭವಿಸ್ತೀವಿ ಸರ್ ಪ್ಲಾಸ್ಟಿಕ್ ಜಾಸ್ತಿ ಉಷ್ಣಾಂಶ ಹಿಡಿದು ಅದರಿಂದ ಕ್ಯಾನ್ಸರ್ ಸಂಭವಿಸ್ತೀವಿ ಸರ್ ಅದೆಲ್ಲ ಪ್ರಾಬ್ಲಮ್ ಇವರೆಲ್ಲ ಇವರೇ ಜವಾಬ್ದಾರಿ ಸರ್ ಅದಕ್ಕೆಲ್ಲ ಏನು ಆದರೆ ಮುಂದೆ ಮತ್ತದು ಅದು ಏನಾದರೂ ನಾವು ಗ್ರೂಪಲ್ಲಿ ಹಾಕಿದ್ದೀವಿ ಸರ್ ಮೈನಾರಿಟಿ ಹಾಸ್ಟೆಲ್ ಗ್ರೂಪಲ್ಲಿ ಹಾಕಿದ್ದೀವಿ ಅದು ನಿನ್ನೆ ಮತ್ತೆ ಇದು ಬಿಟ್ಟರೆ ಗುಟ್ಕ ತಿಂತಾರೆ ಅದರಿಂದ ಆಗಲ್ವಾ ಅಂತ ನಮಗೆ ವಾಪಸ್ ಅವರು ಒಂದು ಫೋಟೋ ಬಿಟ್ಟು ಹಾಕಿದ್ದಾರೆ ಸರ್ ಆ ವಾರ್ಡನ್ ಸರ್ ಸರ್ ವಾರ್ಡನ್ ಸರ್ ಈ ಥರ ಹಾಕಿದ್ದಾರೆ ಸರ್ ನಾವು ಏನಿದೆ ನಮ್ಮ ಕೊರತೆಗಳನ್ನು ಹೇಳ್ಕೊಂಡ್ರೆ ನಮಗೆ ವಾಪಸ್ ಗುಟ್ಕ ತಿಂತೀರಾ ಅದು ತಿಂತೀರಾ ಹಂಗಾದ್ರೆ ಟ್ವೆಂಟಿ ಫೋರ್ ಅವರ್ಸ್ ವರ್ಕ್ ಮಾಡಬೇಕು ಸರ್ ವಾರ್ಡನ್ ಹಂಗಿದ್ರೆ ನಿಂತುಕೊಂಡು ಹೋದ ವಾರ್ಡನ್ ಹಾಸ್ಟೆಲಲ್ಲಿದ್ದು ನೋಡ್ಕೋಬೇಕು ಸರ್ ಅದೆಲ್ಲ ತಿಂತಾರೆ ಅಂದರೆ ಎಲ್ಲರ ಮೇಲೆ ಬಂದರೆ ಹೇಗೆ ಸರ್ ವರ್ಕ್ ಮಾಡೋರು ಅಲ್ಲೆಲ್ಲ ವರ್ಕ್ ಮಾಡೋರು ಅವರೆಲ್ಲ ತಿಂತಿರ್ಬೋದು ನೀವು ಕಂಪ್ಲೇಂಟ್ ಮಾಡಿದ್ರು ಯಾರು ಸರ್ಟಿ ಹಾಂ ಸರ್ ಮಾಡಿದ್ವಿ ಸರ್ ಒಂದ್ಸಲ ಮಾಡಿದ್ರು ಇವು ಗೋಪಾಲ್ ಸರ್ಗೆ ಮಾಡಿದ್ವಿ ಸರ್ ಗೋಪಾಲ್ ಸರ್ ಮಾಡಿಯೋ ಸರ್ ಡಿಸ್ಟ್ರಿಕ್ಟ್ ಆಫೀಸರ್ ಸರ್ ಇಲ್ಲ ಸರ್ ಅವರು ಮಾಡಿದವರು ಒಳಗಿದ್ದಾರೆ ಸರ್ ಅವರು ಒಳಗೆ ಹೋಗಿದ್ದಾರೆ ಜಿಲ್ಲಾಧಿಕಾರಿ ಮೀಟ್ ಅವರು ಹಾಂ ಸರ್ ಹಾಂ ಇಲ್ಲ ಹಾಂ ಇದೆ ಸರ್ ಅದು ಇದೆ ಸರ್ ಅವರು ಸರ್ ಮಾಜಿದ್ ಸರ್ ಬಿ ಎ ಸರ್ ಆಂಜುಮನ್ ಕಾಲೇಜ್ ಸರ್ ನಮಗೆ ಮೂಲಭೂತ ಸೌಕರ್ಯಗಳು ಯಾವ ಸಿಗ್ತಿಲ್ಲ ಸರ್ ಅದರಲ್ಲಿ ಹಾಸ್ಟೆಲ್ ಮೇಂಟೆನೆನ್ಸ್ ಅಂತ ಮಾಡತಾನೆ ಇಲ್ಲ ಏನೇ ಕೇಳಿದ್ರೆ ನಮಗೆ ಫಂಡ್ ಬಂದಿಲ್ಲ ಅದು ಬಂದಿಲ್ಲ ಅಂತ ಮುಂದೆ ಪೋಸ್ಟ್ಪೋನೇ ಮಾಡ್ತಾರೆ ಹೊರತು ನಾವು ಕೇಳಿದ್ರು ರೆಸ್ಪಾನ್ಸ್ ಮಾಡಲ್ಲ ಸರ್ ಅವರು ಇದು ಟಾಯ್ಲೆಟ್ಸ್ ಅವ್ರು ಯಾವ ಕ್ಲೀನ್ ಮಾಡ್ತಾರೆ ಸರ್ ಮತ್ತೆ ಹಂಗೆ ಆಗುತ್ತೆ ಅವ್ಕೆ ಡೋರ್ ಇಲ್ಲ ಸರ್ ಯಾವಾಗ ಡೋರ್ ಇಲ್ಲ ನೀರಿನ ವ್ಯವಸ್ಥೆ ಇಲ್ಲ ಯಾವಾಗ ಒಂದು ಸಿಬ್ಬಂದಿಗಳು ನೀಟಾಗಿ ವರ್ಕ್ ಮಾಡಲ್ಲ ಸರ್ ಅವ್ರು ಅವ್ರ ಇಷ್ಟ ಬಂದಂಗೆ ಮಾಡ್ತಾರೆ ನಾವು ಏನೇ ಕೇಳಿದ್ರು ಅವ್ರನ್ನ ಕೇಳು ಇವ್ರನ್ನ ಕೇಳು ಅಂತ ಅವ್ರ ಮೇಲೆ ಆಗ್ತಾರ ಒಟ್ಟು ಅವ್ರ ಅವ್ರ ಯಾರು ಕೆಲಸ ಮಾಡಕ್ ಮಾಡೋದೇ ಇಲ್ಲ ಸರ್ ಅವ್ರು ನಾವೇ ಏನ್ ಕಿಟ್ ಕೇಳ್ತೀವಿ ಬೆಡ್ ಕೇಳಿ ಬೆಡ್ ಅಂದ್ರೆ ಇಲ್ಲ ನಾಲ್ಕ್ ಬೆಡ್ ಇರೋ ರೂಮ್ಗೆ ಜನ ಹಾಕಿದ್ರೆ ಅವ್ರು ಹೆಂಗಿರ್ಬೇಕು ಸರ್ ಅವರು ನಾಲ್ಕೇ ಬೆಡ್ ಇರ್ತಾವೆ ಹುಡುಗರು ಕೆಳಗ್ ಮಲ್ಕಂತಾರೆ ಕೆಳಗ್ ಮಲ್ಕನಕ್ಕೆ ಒಂದು ಹಾಸಿಗೆನೂ ಕೊಡಲ್ಲ ಸರ್ ಅವ್ರ ಹಾಸಿಗೆನೆ ತರ್ಬೇಕು ಅವ್ರದೇ ಇಲ್ಲ ವಾಶ್ರೂಮ್ಸಲ್ಲಿ ಬಿಸಿನೀರು ಹಾಳಾಗಿದೆ ಸರ್ ಅದ್ ಮಾಡ್ರಿ ಅಂದ್ರೆ ಅದನ್ನೂ ಮಾಡ್ತಿಲ್ಲ ಫಿಲ್ಟರ್ ನೀರು ಕೊಡ್ತಿಲ್ಲ ಸರ್ ನಮ್ಗೆ ಸಪ್ರೇಟ್ ಹಾಸ್ಟೆಲ್ ಅಂತಾರೆ ಸರ್ ಸಪ್ರೇಟ್ ಹಾಸ್ಟೆಲ್ ಬರ್ಬೇಕಾದ್ರೆ ಏನೂ ಬಂದೇ ಇಲ್ಲ ಸರ್ ನಮಗೆ ಈ ತರ ಎಲ್ಲ ಸಮಸ್ಯೆಗಳಿದೆ ಸರ್ ನಮ್ಗೆ ವಾರ್ಡನ್ ಕೇಳಿ ಅವ್ರು ಯಾವ್ದು ರೆಸ್ಪಾನ್ಸ್ ಮಾಡೋದೇ ಇಲ್ಲ ಸರ್ ನಮಗೆ ಕೇಳಿದ್ರೆ ಯಾರ ಯಾರ ಹತ್ರ ಓದ್ತಿ ಹೋಗ ನಾನು ನೋಡ್ಕೊಂತೀನಿ ಅಂತ ಹೇಳ್ತಾರೆ ಸರ್ ಮೊಹಮ್ಮದ್ ಕೈ ಸರ್